ಇದು ಒಗ್ಗರಣೆಗೆ, ಇದು ರುಬ್ಬಕ್ಕೆ, ಇದು ರುಬ್ಬಕ್ಕೆ, ಇದು
ಹ್ಞೂ ರುಬ್ಬಕ್ಕೆ. ಅದು ರುಬ್ಬತ್ತೆ ಏನು ಬರೀ ಪುದೀನ ಒಂದೇ ಹಾಕ್ಬೇಕು.
ಏನೂ ಹಾಕಿಲ್ಲ, ಪುದೀನ ಒಂದೇ ಹಾಕಿರೋದ. ತರಕಾರಿಗಳು ಆಲೂಗಡ್ಡೆನೂ ಕಟ್ ಮಾಡ್ಕೊಡ್ತೀನಿ ತಡಿ ಒಂದು
ಹ್ಞೂ ಕರೆಕ್ಟ್, ಅದು ಕೇಳಿ ಇದು ಮಾಡೋಣ ಅಂತ ನಾನು ಹಾಕ್ತೀನಿ, ಅವ್ರು ಹಾಕ್ತಿರ್ಲಿಲ್ಲ. ನಿನಗೂ ಬೇಕು ಬೇಡವೋ.
ಮೂರುವರೆ ಕಪ್ಪು.
ಹ್ಞೂ
Hello everyone, welcome back to another vlog. ಅಮ್ಮ ಮಾಡೋ ಪಲಾವ್ ಅಂದರೆ ನನಗೆ, ಕಾರ್ತಿಕ್ಕಿಗೆ, charithಗೆ ತುಂಬ ಇಷ್ಟ. ಯಾವ ಚಿಕನ್ ಬಿರಿಯಾನಿನೂ ಬೇಡ ಅನಿಸುತ್ತೆ ಅದ್ರ ಮುಂದೆ. ರುಬ್ಬಕ್ಕೆ ಏನೇನು ಬೇಕು ಅಂತ ಫಸ್ಟಿಗೆ ತೋರಿಸಿದ್ದೀನಿ, ಎತ್ತಿಟ್ಕೊಂಡಿದ್ದಾರಲ್ಲ ಅದು. ಈಗ ಒಗ್ಗರಣೆಗೆ ಗರಂ ಮಸಾಲೆ ಐಟಮ್ಸ್ನ ಒಂದೊಂದೇ ಎರಡೆರಡೇ ಹಾಕ್ಕೊಂಡಿದ್ದಾರೆ, ಜಸ್ಟ್ ಫ್ಲೇವರ್ ಬಿಟ್ಕೊಳ್ಳಿ ಅಂತ.
ಬೇರೆದೇನಾದರೂ ಇದ್ದಿದ್ರೆ.
ಅದಾದಮೇಲೆ ಈರುಳ್ಳಿನ ಹಾಕಿ ಟ್ರಾನ್ಸ್ಲೂಸೆಂಟ್ ಆಗೋವರೆಗೂ ಅಷ್ಟೇ ಫ್ರೈ ಮಾಡಿ ಕಟ್ ಮಾಡಿ ಇಟ್ಕೊಂಡಿರೋಂಥ ವೆಜಿಟೇಬಲ್ಸ್ನ ಹಾಕಿದ್ದಾರೆ. ಹಾಗೆ ಒಂದು ಇಡೀ ಬಟಾಣಿನ ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಕೊಂಡಿದ್ರು. ಅದನ್ನು ಬೆಳಗ್ಗೆ ಎದ್ಮೇಲೆ ಒಂದು ಲೋಟ ನೀರಲ್ಲಿ ಬಾಯ್ಲ್ ಮಾಡ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಒಂದು ten to fifteen minutes boil ಆದರೆ ಸಾಕು, ತುಂಬ ಮಷಿ ಆಗೋದೇನು ಬೇಡ. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಸ್ವಲ್ಪ ಗೋಬಿ ಕೂಡ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಕುಕ್ ಮಾಡ್ಕೊಂಡಿದ್ದಾರೆ. ಈಗ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗ ವೆಜಿಟೇಬಲ್ಸ್ ಎಲ್ಲ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಬೆಂದಿದೆ ಅಂತ ಗೊತ್ತಾದಮೇಲೆ ಟೊಮ್ಯಾಟೊ ಹಾಕ್ತಿದ್ದಾರೆ. ಟೊಮ್ಯಾಟೊ ಫಸ್ಟ್ಗೆ ಹಾಕಿದ್ರೆ ವೆಜಿಟೇಬಲ್ಸ್ ಬೇಯೋದಿಲ್ಲ, ಅದಕ್ಕೆ ಈ ಸ್ಟೇಜಲ್ಲಿ ಹಾಕ್ತಾ ಇದ್ದಾರೆ. ಇದಕ್ಕೆ ಸ್ವಲ್ಪ ಟೊಮ್ಯಾಟೊ ಜಾಸ್ತಿ ಬೇಕಾಗುತ್ತೆ. ಒಂದು ಸಲ ಮಿಕ್ಸ್ ಮಾಡಿ ಮುಚ್ಚಿಡ್ತಾ ಇದ್ದಾರೆ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗಲಿ ಅಂತ. ಈಗ ಟೊಮೆಟೊ ಸಾಫ್ಟ್ ಆಗಿದೆ. ರುಬ್ಬಿಟ್ಕೊಂಡಿರೋ ಮಸಾಲೆನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಪಲಾವ್ ಗ್ರೀನ್ ಕಲರ್ ಪಲಾವ್ ಆಗಿರುತ್ತೆ, ಆಲ್ಮೋಸ್ಟ್ ದಮ್ ಬಿರಿಯಾನಿ ಟೇಸ್ಟೇ ಬರುತ್ತೆ. ಇದಕ್ಕೆ ವೆಜಿಟೇಬಲ್ಸ್ ಬದಲು ಚಿಕನ್ ಹಾಕ್ಬಿಟ್ರೆ ಚಿಕನ್ ದಮ್ ಬಿರಿಯಾನಿ ಆಗ್ಬಿಡುತ್ತಲ್ವ ಅಮ್ಮ ಅಂತ ನಾನು ಅಮ್ಮಂಗೆ ಕೇಳ್ತಾ ಇದ್ದೆ. ಹೌದು, ಆ ಆ ಥರನೂ ಒಂದು ಸಲ ಟ್ರೈ ಮಾಡಿ ನೋಡು ಅಂತ ಹೇಳ್ತಾಯಿದ್ರು. ಈಗ ರೆಸಿಪಿ ಗೊತ್ತಾಗಿದೆಯಲ್ಲ, ಇದರಲ್ಲಿ ನಾವು ಪನೀರ್ ಕೂಡ ಹಾಕಿ ಮಶ್ರೂಮ್ ಕೂಡ ಹಾಕಿ ಟ್ರೈ ಮಾಡಿ ನೋಡ್ಬೋದು ಬೇರೆ ಬೇರೆ ಥರ ಪಲಾವ್ನ. ಈಗ ಫೈನಲಿ ಅಕ್ಕಿನ ಹುರಿದು ಹುರಿತಾ ಇದ್ದಾರೆ ಅಮ್ಮ ಈ ತರಕಾರಿಗಳ ಜೊತೆ ಮಸಾಲೆ ಜೊತೆ ಒಂಚೂರು ನೀರು ಹಾಕ್ದಲೇ. ಇದು ನೀರಿನ ಅಂಶ ಎಲ್ಲ ಹೋಗಿ ಚಿಟ್ಪಟ ಅಂತ ಸೌಂಡ್ ಬರುತ್ತೆ, ಅಕ್ಕಿ ಹುರಿತಾ ಇರೋ ಸೌಂಡು. ಆ ಸ್ಟೇಜಲ್ಲಿ ಬಾಯ್ಲ್ ಮಾಡಿರೋ ಅಂಥ ನೀರು ಡಬ್ಬಲ್, ಅಕ್ಕಿ ಎಷ್ಟು ತೊಗೊಂಡಿದ್ದಾರೋ ಅದ್ರ ಡಬ್ಬಲ್ ನೀರು ಹಾಕಿ, ಮತ್ತು ಈಗ ಅಕ್ಕಿಗೆ ಮತ್ತು ನೀರು ಎಲ್ಲ ಹಾಕಿರ್ತಾರಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಆಯಿತು, ರೆಡಿ ಆಗಿಬಿಡುತ್ತೆ. ಇದಕ್ಕೆ ನೀವು ತಿನ್ನೋವಾಗ ಮೇಲಿಂದ ನಿಂಬೆಹಣ್ಣ ಹಿಂಡ್ಕೊಂಡು ಪಕ್ಕದಲ್ಲಿ ಈರುಳ್ಳಿನ ನೆಂಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಹೇಳಿ. ಎಲ್ಲರೂ ಕುತ್ಕೊಂಡು ಪಲಾವ್ನ ಎಂಜಾಯ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಊರಿಂದ ಕಾಲ್ ಬಂತು, ಅತ್ತೆ ಮಾವ ವೀಕೆಂಡ್ ಬರ್ತಿದ್ದೀವಿ ಅಂದರು. ಕೇಳಿ ತುಂಬಾ ಖುಷಿ ಆಯಿತು. ಸೊ ಎಲ್ಲರೂ ಸೇರಿಕೊಂಡು ಎಂಜಾಯ್ ಮಾಡ್ಬೋದು ಅಂತ ಅನಿಸ್ತು.
ಇಲ್ಲ
ಅದೇ ಅಪ್ಪ ಒಬ್ಬರು ಇದ್ದಿದ್ರೆ ಎಲ್ಲರೂ ಇದ್ದಂಗೆ ಆಗ್ತಿತ್ತು ಅಂತ ಹೇಳಿ ಬೇಜಾರು ಕೂಡ ಆಯಿತು. ಬಟ್ ಅವ್ರು ಬಂದಮೇಲೆ ಏನೇನು ಮಾಡಿದ್ವಿ ಅಂತ ನೋಡೋಣ.
ಇಲ್ಲ, ಸೀದಿಲ್ಲ, ಆಫ್ ಮಾಡ್ತಾ ಇದ್ದೀನಿ.
ಅಮ್ಮ ಕುದೀತಾ ಇದೆ ಅದು. ಹ್ಞೂ, ಸ್ಲೋ ಫ್ಲೇಮಲ್ಲಿ ಕುದಿಯೋದು, ಇನ್ನೂ ಲೇಟ್ ಅದು.
ನೋಡಿದ್ರಲ್ಲ ಮಕ್ಕಳು ಸೇರಿಕೊಂಡು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ.
ಇಲ್ಲೊಂದು ಕಾರ್ ಇದೆ ಕಣ. ಯಾವ್ದು ಕಾರು? ಒಂದು ಅವಾಗಿಂದ ಟ್ರೈನ್.
ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಕಾರ್ತಿಕ್ ಸ್ವಲ್ಪ ಚಿಕನ್ ತಂದು ಕೊಟ್ಟಿದ್ರು. ಅದನ್ನು ನಾನು ಲೈಟಾಗಿ ಮಸಾಲೆ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ, ಚಿಲ್ಲಿ ಚಿಕನ್ ಮಾಡೋಣ ಅಂತ. ಅದಕ್ಕೆ ಇವಾಗ ನಾನು ಮ್ಯಾರಿನೇಟ್ ಆಗಿರೋ ಚಿಕನನ್ನು ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಏನೂ ಹಾಕೋದೇ ಬೇಡ, ಮ್ಯಾರಿನೇಷನಲ್ಲಿ ಏನಿದೆಯೋ ಅದರಲ್ಲೇ ಇದು ಕುಕ್ ಆಗಿಬಿಡುತ್ತೆ. ಹಾಗೆ ನೀರು ಕೂಡ ಆ್ಯಡ್ ಮಾಡೋದು ಬೇಡ, ಇದರಲ್ಲಿರೋ ನೀರಲ್ಲೇ ಇದು ಕುಕ್ಕಾಗಿ ಅದೆಲ್ಲ ಡ್ರೈ ಆಗೋವರೆಗೂ ಕುಕ್ ಮಾಡಿದ್ರೆ ಸಾಕು. ಫೈನಲ್ ಆಗಿ ಚಿಲ್ಲಿ ಚಿಕನ್ ರೆಡಿ ಆಗಿಬಿಟ್ಟಿರುತ್ತೆ. ಇದ್ರ ಮಸಾಲೆಗೆ ನಾನು ಒಂದು ಹನ್ನೆರಡರಿಂದ ಹದಿನೈದು ಲವಂಗ ಮತ್ತು ಹನ್ನೆರಡರಿಂದ ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ನಿಂಬೆಹಣ್ಣು, ಸ್ವಲ್ಪ ಪೆಪ್ಪರ್ ಕಾಳು ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪು, ಅರಿಶಿನ ಇದಿಷ್ಟನ್ನು ಹಾಕಿ ಇದೆ.
ನಾನು ಊರಿಂದ ಸಮ್ಯಕ್ ಮತ್ತು ಸ್ವಾತಿ ಅತ್ತೆ ಮಾವ ಎಲ್ಲ ಬರ್ತಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಇದನ್ನೊಂದು ಆರ್ಡರ್ ಮಾಡಿದ್ದೆ. ಮಕ್ಕಳು ತುಂಬ ಚೂಸಿ ಇರ್ತಾರೆ. ನಾವು ಏನು ಅಡುಗೆ ಮಾಡಿರ್ತೀವೋ ಅದನ್ನು ತಿನ್ನಿ ಅಂದಾಗ ಅವರಿಗೆ ಅದನ್ನು ತಿನ್ನೋಕ್ಕೆ ಮೂಡಿರಲ್ಲ. ಬಟ್ ಈ ದೋಸೆ, ಇಡ್ಲಿ, ಪಡ್ಡು ಈ ರೀತಿ ಐಟಮ್ಸ್ ಏನಿರುತ್ತಲ್ಲ ಅದು ಎನಿ ಟೈಮ್ ಇಷ್ಟ ಆಗುತ್ತೆ ಅವರಿಗೆ, ಸಂಜೆ ಆಗಲಿ ಬೆಳಗ್ಗೆ ಆಗಲಿ. ಸೊ ನಾನೇನು ಮಾಡ್ತೀನಿ ಅಂತಂದರೆ, ಹೆಲ್ದಿಯಾಗಿ ಅಡುಗೆಗಳು ನಾವು ಮಾಡ್ತಾ ಇರ್ತೀವಿ, ಅದ್ರ ಜೊತೆಗೆ ಇದೊಂದು ಬ್ಯಾಟರ್ ಮಾಡ್ತೀನಿ ನಾನು. ಅದು ತ್ರೀ ಇನ್ ಒನ್ ಬ್ಯಾಟರು. ಅದರಲ್ಲಿ ನಾವು ಇಡ್ಲಿ, ದೋಸೆ, ಪಡ್ಡು, ಈರುಳ್ಳಿ ದೋಸೆ, ಉತ್ತಪ್ಪಂ ಈ ರೀತಿ ವೆರೈಟಿ ಐಟಮ್ಸ್ ಮಾಡ್ಕೋಬೋದು. ಆ ಬ್ಯಾಟರ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತೀನಿ. ಅದನ್ನು ನಾವು ಮಾಡೋದಕ್ಕೆ ಅಂತ ನಾನು ಕಬ್ಬಣದ ಕಾವಲಿ ಮತ್ತು ಕಬ್ಬಣದ ಪಡ್ಡಿನ ಹಂಚು ಎರಡನ್ನೂ ತರಿಸಿದ್ದೆ. ಜಸ್ಟ್ ಇನ್ ಟೈಮ್ ಅನ್ನೋ ಹಾಗೆ ಅವ್ರು ಬಂದಾಗಲೇ ಕರೆಕ್ಟಾಗಿ ಬಂದಿದೆ. ಎಷ್ಟು ಹೆವಿ ಇದೆ ನೋಡಿ ಇದು. ಪ್ರೀ ಸೀಸನ್ಡ್ ಕಾಸ್ಟ್ ಐರನ್ ಪಡ್ಡಿನ ಹಂಚು. ಇದರಲ್ಲಿ ಒಂದು ಸಲಕ್ಕೆ ಒಂಬತ್ತು ಪಡ್ಡಾಗುತ್ತೆ. ಇದನ್ನು ನಾವೇನು ಎಕ್ಸ್ಟ್ರಾ ಏನು ಹಾಕಿ ಸೀಸನ್ ಮಾಡೋಕ್ಕೆ ಅವಶ್ಯಕತೆಯೇ ಇಲ್ಲ. ತಕ್ಷಣವೇ ನಾವು ವಾಟರಲ್ಲಿ ವಾಶ್ ಮಾಡಿ ನಾವು ಜಸ್ಟ್ ಆಯಿಲ್ನ ಅಪ್ಲೈ ಮಾಡಿ ಚೆನ್ನಾಗಿ ಒರೆಸ್ಬಿಟ್ರೆ ಸಾಕು. ನೋಡಿ ಇದು ಎಷ್ಟು ಚೆನ್ನಾಗಿದೆ. ನಾವು ದೋಸೆ ತವಾನ ಸೆಲೆಕ್ಟ್ ಮಾಡೋವಾಗ ಈ ತವಾ ಫ್ಲ್ಯಾಟ್ ಇದೆಯಾ ಅಂತ ನೋಡ್ಕೋಬೇಕು.
ಇಲ್ಲಿದೆಯಲ್ಲ ಈ ಲೇಯರು ಫುಲ್ ಫ್ಲ್ಯಾಟ್ ಇರಬೇಕು. ಸೆಂಟ್ರಲ್ಲಿ ಎದ್ದಂಗಾಗಿದ್ದರೆ ಅದು ಸೆಂಟ್ರಲ್ಲಿ ಹೀಟ್ ಜಾಸ್ತಿ ಇಟ್ಕೊಂಡು ಅಂಟ್ಕೊಳ್ಳುತ್ತೆ, ಹಾಗೆ ಈಸಿಯಾಗಿ ಎದ್ದು ಬರಲ್ಲ. ಸೊ ಇದರಲ್ಲಿ ನಾನು ಬಿಸಿ ಬಿಸಿ ಗರಿ ಗರಿ ಪಡ್ಡು ದೋಸೆ ಎಲ್ಲ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದನ್ನು ನಾನು ತರಿಸಿರೋದು the Indus valley ಕಂಪ್ನಿಯಿಂದ. ಇವ್ರ ಕಂಪ್ನಿ ಪ್ರಾಡಕ್ಟ್ಸ್ನ ನಾನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಿದ್ದೀನಿ. ನೀವು ನೋಡಿರ್ಬೋದು, ನಾನು tamil nadu ವೀಡಿಯೋಸಲ್ಲಿ ಕೂಡ ನಾನು ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿರೋದು ನೋಡಿರ್ತೀರ. ಆವಾಗಿಂದ ಇವಾಗವರೆಗೂ ಆ ಪ್ಯಾನ್ಗಳು, ಆ ತವಾಗಳು ಏನೇನೂ ಆಗಿಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ. ಸೊ ನಾನು ಅಷ್ಟು ಟ್ರಸ್ಟ್ ಮಾಡ್ತೀನಿ. ಹಾಗೆ ಈ ಕಾಸ್ಟ್ ಐರನ್ ತವಾಗಳೇನಿರುತ್ತೆ ಇದು ವರ್ಷಾನುಗಟ್ಲೆ ಬರೋದ್ರಿಂದ ನಾವು ಎಷ್ಟು ಪೇ ಮಾಡಿದ್ರೂ ಅದಕ್ಕೆ ವರ್ತ್ ಅಂತಲೇ ಅನಿಸುತ್ತೆ. ಇದರ ಕಾಸ್ಟ್ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆ ನೀವು ಕೂಡ ಇದನ್ನು ತಗೋಬೇಕಂದ್ರೆ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಅಡಿಷ್ನಲ್ discount ಕೂಡ ಸಿಗುತ್ತೆ.
ಟ್ವೆಲ್ ಪರ್ಸೆಂಟ್
ಆ ಕೂಪನ್ ಕೋಡ್ನ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ.
ನಮ್ಮನೇಲಿ ಒಂದು ಗ್ರ್ಯಾಂಡ್ ಫಂಕ್ಷನ್ ಬರೋದಿದೆ, ಅದ್ರ ತಯಾರಿ ನಡೀತಾ ಇದೆ. ಏನು ಫಂಕ್ಷನ್ನು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಅದ್ರ ಪ್ರಿಪ್ರೇಷನ್ ಹೇಗೆ ನಡೀತಿದೆ ಅಂತ ನೋಡ್ಬೋದು.
ಕೆಳಗೆ ಚೀಲ ಹಾಕಿಸಿ ಗಿರಿಜಾಬಾಯಿ ಇರಬೇಕು
ಎಲ್ಲಿ ಅದು? ದೇವಸ್ಥಾನದಲ್ಲ, ಮನೆ ಹತ್ರನ?
ನಿಮ್ಮ ಮನೆಯಲ್ಲಿ ಹಾಕಿಬಿಟ್ಟು ಪಕ್ಕ.
ಮನೆ ಹತ್ರ. ನಾರಾಯಣ ಪಾರ್ವತಿ ಬಾಯಿ ಕೇಳಬೇಕೇನೋ, ನಾರಾಯಣ ಬಾಯಿ, ಪಾರ್ವತಿ ಬಾಯಿ, ಪಾಪಿ ಬಾಯಿಗೆ.
ಹಾಂ, ಅವ್ರಿಗೆ ಹೇಳಿ ಗಿರಿಜಾಬಾಯಿ ಪಾಪಿ ಅಷ್ಟು ಐಡಿಯಾ ಇಲ್ಲ ನಮ್ಮ ಪ್ರಕಾರ ಕೇಳಿ ಇದು ಮಾಡಿಬಿಟ್ಟು ಮಾಡಿ ಅಲ್ಲಿಂದ ಕಾಯಿ ಹೊಡೆದಿದ್ದೀವಲ್ಲ, ಈ ಕಾಯಿ ಹಾಕಿಬಿಟ್ಟು ಬಂದು ಕುಂಕುಮ ಹಚ್ಚಿ ಕಾಯಿ ಕಾಯ್ದು ನೀರು ಹಾಕ್ಬೇಕು ಇದ್ರ ಮೇಲೆ, ಕುರಿ ಮೇಲೆ ಅದು ದಡ ದಡಿ ಕೊಡುತ್ತೆ, ಕುರಿ ಕುಯ್ದುಬಿಟ್ಟು ಎಲ್ಲ ಬೇಗ ಆಗಬೇಕು.
ಹ್ಞೂ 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 ಅದೆಲ್ಲ.
ಸೊ ಒಂದಷ್ಟು ಪ್ಲ್ಯಾನಿಂಗ್ ಎಲ್ಲ ಆದಮೇಲೆ ಮಕ್ಕಳಿಗೆಲ್ಲ ರೆಡಿ ಮಾಡಿಸಿ ನಾವು ರೆಡಿಯಾಗಿ ಸಂಜೆ ಬೀಚಿಗೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬಂದಿದ್ದೀವಿ. ನಾವು ಕಾಪು ಬೀಚಿಗೆ ಬಂದಿದ್ವಿ. ನಮಗೇನೋ ಕಾಪು ಬೀಚ್ ಅಂದರೆ ತುಂಬ ಇಷ್ಟ. ಇರೋ ಬೀಚ್ಗಳಲ್ಲಿ ಇದು ಸ್ವಲ್ಪ ಕ್ಲೀನಾಗಿದೆ ಅಂತ ಅನಿಸುತ್ತೆ. ಹಾಗೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ ಇಲ್ಲಿ. ಮದುವೆ ಆದ ಹೊಸದ್ರಲ್ಲಿ ಮ ಬೀಚಿಗೆ ಬಂದು ಆಟ ಆಡೋದು, ಟೈಮ್ ಸ್ಪೆಂಡ್ ಮಾಡೋದು ಒಂಥರ ಅದು ಬೇರೆ ಥರ ಖುಷಿ ಇರ್ತಿತ್ತು. ಈಗ ಮಕ್ಕಳು ಖುಷಿ ಪಡೋದನ್ನ ನೋಡಿ ಖುಷಿ ಪಡೋದೇ ಒಂಥರ ಡಿಫ್ರೆಂಟು. ಬೀಚಿಗೆ ಬಂದಾಗ ಸಂಜೆ ಆಗಿತ್ತು. ಸೊ ಸನ್ಸೆಟ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಮರಳಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಕೂತಿದ್ವಿ. ಆವಾಗ ಸನ್ಸೆಟ್ ವ್ಯೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೀಸನ್ ಇರೋದ್ರಿಂದ ತುಂಬ ಕ್ರೌಡ್ ಇತ್ತು ಅಲ್ಲಿ.
ಈ ಸನ್ಸೆಟ್ ಪೇಂಟಿಂಗ್ಸ್ ಇರುತ್ತಲ್ಲ, ಬೀಚ್ ಹತ್ರ ಸನ್ಸೆಟ್ ಆಗ್ತಿರೋ ಪೇಂಟಿಂಗ್ಸ್, ಅದೇ ಪೇಂಟಿಂಗ್ ನೋಡೋ ಥರ ಆಗ್ತಿತ್ತು. ಆ ಸಮುದ್ರ ಮತ್ತು ಸನ್ಸೆಟ್ ಆಗ್ತಿರೋ ಸನ್ನು ಆರೆಂಜಿಶ್ ಕಲರು ಮತ್ತು ಅಲ್ಲೊಂದು ಚಿಕ್ಕ ಬೋಟು ಮೂವ್ ಆಗ್ತಿರೋದು ಎಲ್ಲ ಸಖತ್ತಾಗಿ ಕಾಣಿಸ್ತಿತ್ತು. ಅದರಲ್ಲೂ ಈ ಲೈಟ್ ಹೌಸ್ ಇರೋದು ಈ ಕಾಪು ಬೀಚಿಗೆ ಡಿಫ್ರೆಂಟೇ ಒಂಥರ ಫೀಲ್ ಕೊಡುತ್ತೆ. ಅಲ್ಲೆಲ್ಲ ಕೈಟ್ಸ್ ಕೂಡ ಎಲ್ಲರೂ ಹಾರಿಸ್ತಾ ಇದ್ರು. ಮಕ್ಕಳು ಅದನ್ನೆಲ್ಲ ನೋಡಿ ತುಂಬ ಎಂಜಾಯ್ ಮಾಡಿದ್ರು. ಮರಳಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ನೋಡಿ. ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡುವಾಗ ಒಂದಷ್ಟು ಕ್ಯಾಂಡಿಡ್ ಪಿಕ್ಚರ್ಸ್ನ ತೆಗ್ದಿದ್ದಾರೆ ಕಾರ್ತಿಕ್ಕು. ಒಂದಕ್ಕಿಂತ ಒಂದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ. ಅಪರೂಪಕ್ಕೆ ಈಗ ಎಲ್ಲರೂ ಇದು ಈ ರೀತಿ ಸೇರೋಕ್ಕಾಗೋದು. ಆ ಮೊಮೆಂಟ್ಸ್ನೆಲ್ಲ ಕ್ಯಾಪ್ಚರ್ ಮಾಡಿಟ್ಕೊಂಡು ತುಂಬ ವರ್ಷಗಳಾದಮೇಲೆ ತೆಗೆದು ನೋಡಿದಾಗ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಸೊ ನೀವು ಮರೀದೇ ಈ ರೀತಿ ಎಲ್ಲರೂ ಸೇರಿ ಟೈಮ್ ಸ್ಪೆಂಡ್ ಮಾಡುವಾಗ ಈ ರೀತಿ ಕೆಲವು ಪಿಕ್ಚರ್ಸ್ನ ತೆಗೆದಿಟ್ಕೊಳ್ಳೋದನ್ನು ಮರಿಬೇಡಿ. ಮುಂದೆ ಅದು ತುಂಬ ಅಂದರೆ ತುಂಬಾ ಒಳ್ಳೊಳ್ಳೆ memories ಗೆ ಹೆಲ್ಪ್ ಆಗುತ್ತೆ. ಮಧ್ಯಾಹ್ನ ಅತ್ತೆ ಸಮ್ಯಕ್ಕಿಗೆ ಮಲಗಿಸ್ತಾ ಇದ್ರು, ಹಾಗೆ ನಾನು charith ಗೆ ಮಲಗಿಸ್ತಾ ಇದ್ದೆ. ಆ ಗ್ಯಾಪಲ್ಲಿ ಅಮ್ಮ, ಸ್ವಾತಿ, ಕಾರ್ತಿಕ್ ಎಲ್ಲರೂ ಆಟ ಆಡೋ ಆಟ ಸಾಮಾನು ಸಿಗೋವಂಥ ಶಾಪ್ ಒಂದಿದೆ ಇಲ್ಲಿ ಉಡುಪಿಯಲ್ಲಿ, ತುಂಬ ದೊಡ್ಡ ಶಾಪು ಮದರ್ ಕೇರ್ ಅಂತ. ಅಲ್ಲಿ ಹೋಗಿ ಮಕ್ಳಿಗೆ ಬೇಕಾಗಿರೋ ಆಟ ಸಾಮಾನುಗಳು, ಬಟ್ಟೆಗಳು ಏನೇನೋ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ತಗೊಂಡು ಬಂದು ಮಕ್ಕಳಿಗೆಲ್ಲ ರಾತ್ರಿ ಬೀಚಿಂದ ಮನೆಗೆ ಹೋದ್ಮೇಲೆ ಅವ್ರಿಗೆಲ್ಲ ಫ್ರೆಶ್ ಅಪ್ ಮಾಡಿಸಿದ್ವಿ. ಆವಾಗ ಆ ಸಾಮಾನೆಲ್ಲ ತೆಗೆದು ಕೊಟ್ಟಾಗ ಎಷ್ಟು ಖುಷಿ ಪಡ್ತಿದ್ದಾರೆ ನೋಡಿ ನೀವು ಅವ್ರ ರಿಯಾಕ್ಷನ್ನ.
ಬಂತಾ? ಹಾಂ, ಬರ್ತಾ ಇದೆ. ಮಾಡಿ, ಲೈಟ್ ಮಾಡಿ. ಹಾಂ.
ನಾನು ಏನು ತಂದು ಕೊಟ್ಟಿದ್ದಾರೆ ನಿಮಗೆ? ಲೈಟ್ ಬರೋ ಬಾಲ್ ಹಾಕಿ, ಕೆಳಗೆ ಹಾಕಿ, ಕ್ಯಾಚ್ ಹಿಡಿ. ವಾ,
Lighting ball.
ಎಷ್ಟು ಚೆನ್ನಾಗಿದೆಯಪ್ಪ ಇದು.
Bouncy ball, bouncy ball.
ಆವಾ.
ಇವತ್ತಿನ ಈ ಸುಂದರವಾದ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then take care, bye.